Mini ಸಮರದಲ್ಲಿ ಭರ್ಜರಿ ಮತದಾನ ಆಗಿದೆ. ಮೂರೂ ಕ್ಷೇತ್ರಗಳಲ್ಲೂ ಸಾಲುಗಟ್ಟಿ ಮತದಾರರು ಮತದಾನವನ್ನ ಮಾಡಿದ್ದಾರೆ. ಕೊನೆ ಕ್ಷಣದಲ್ಲಿ ಮತದಾನ ಅತಿ ವೇಗವನ್ನ ಪಡ್ಕೊಂಡಿದೆ. ಬೆಳಗ್ಗೆಯಿಂದಲೂ ಕೂಡ ಬಿರುಸಿನಲ್ಲಿ ಮತದಾರರು ಮತಗಟ್ಟೆಗಳಿಗೆ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಂಜೆ ಆಗ್ತಾ ಇದ್ದಂತೆ ಕೊನೆ ಕ್ಷಣದಲ್ಲಿ ಮತದಾನ ವೇಗವನ್ನ ಪಡ್ಕೊಂಡಿದೆ. ಇನ್ನು ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಮೂರು ಕ್ಷೇತ್ರಗಳಲ್ಲೂ ಕೂಡ ಮತದಾನ ಆಗ್ತಾ ಇದ್ದು, ಮತದಾರರು ಹುರುಪಿನಲ್ಲಿ ಬಂದು ತಮ್ಮ ಮತವನ್ನ ಚಲಾಯಿಸ್ತಾ ಇದ್ದಾರೆ ಮತಗಟ್ಟೆಗಳಲ್ಲಿ. ಚನ್ನಪಟ್ಟಣದಲ್ಲಿ ಈವರೆಗೂ ಸಂಜೆ ಐದು ಗಂಟೆವರೆಗೆ ಎಂಬತ್ನಾಲ್ಕು ಪಾಯಿಂಟ್ ಎರಡು ಆರರಷ್ಟು ಮತದಾನ ಆಗಿದ್ರೆ, ಶಿಗ್ಗಾವಿಯಲ್ಲಿ ಸಂಜೆ ಐದು ಗಂಟೆವರೆಗೆ ಶೇಕಡ ಎಪ್ಪತ್ತೈದರಷ್ಟು ಮತದಾನ ಆಗಿದೆ. ಇನ್ನು ಸಂಡೂರಿನಲ್ಲಿ ಸಂಜೆ ಐದು ಗಂಟೆವರೆಗೆ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ರಷ್ಟು ಮತದಾನ ಆಗಿರುವಂತದ್ದು. ಸೊ ಎಲ್ಲರೂ ಕೂಡ ಉತ್ಸಾಹದಿಂದಲೇ ಬಂದು ಮತವನ್ನ ಚಲಾಯಿಸ್ತಿದ್ದಾರೆ. ಮತವನ್ನ ಚಲಾಯಿಸುವ ಮೂಲಕ ತಮ್ಮ ಕ್ಷೇತ್ರಗಳಿಗೆ ಯಾವ ಅಭ್ಯರ್ಥಿಗಳು ಆಯ್ಕೆ ಆಗಬೇಕು, ಯಾವ ಅಭ್ಯರ್ಥಿಗಳು ತಮ್ಮ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈಗ ಉತ್ಸಾಹದಿಂದ ಬಂದು ಮತಗಟ್ಟೆಗಳಲ್ಲಿ ಮತದಾನವನ್ನ ಮಾಡ್ತಿದ್ದಾರೆ. ಕ್ಯೂನಲ್ಲಿ ಬಂದು ಮತದಾನವನ್ನ ಮಾಡಿದ್ದಾರೆ. ಇನ್ನು ಆರು ಗಂಟೆಗೆ ಮತದಾನಕ್ಕೆ ತೆರೆ ಬೀಳುತ್ತೆ. ಅದಾದ ಮೇಲೂ ಕೂಡ ಒಂದಷ್ಟು ಗ್ರೇಸ್ ಟೈಮ್ ಕೊಡುವಂತಹ ಸಾಧ್ಯತೆಗಳು ಇರುವಂತದ್ದು. ಯಾಕಂದ್ರೆ ಅದೇ ಕ್ಷೇತ್ರದಲ್ಲಿದ್ದು ಬೇರೆ ಕಡೆ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ಅವರು ಕೂಡ ಬಂದು ಮತದಾನ ಮಾಡ್ತಾರಲ್ಲ, ಸೊ ಅಂತ ಟೈಮಲ್ಲಿ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಟೈಮ್ ಕೊಡಬಹುದು ಅನ್ನುವಂತಹ ಸಾಧ್ಯತೆಗಳು ಇರುವಂತದ್ದು. ಯಾಕಂದ್ರೆ ಅಂಗವಿಕಲರು, ಬಾಣಂತಿಯರು, ವೃದ್ಧರು ಹಾಗೆ ವಯಸ್ಕರು ಕೂಡ ಬಂದು ಅಲ್ಲಿ ಮತಗಟ್ಟೆಗಳಲ್ಲಿ ಮತದಾನವನ್ನ ಮಾಡ್ತಾ ಇದ್ದಾರೆ. ಕಾಲು ಮುರ್ಕೊಂಡಂತಹ ವ್ಯಕ್ತಿಯೂ ಕೂಡ ವೀಲ್ ಚೇರ್ ನಲ್ಲೇ ಬಂದು ಮತದಾನವನ್ನ ಮಾಡ್ತಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ಸ್ ಕೃಷ್ಣ ಚನ್ನಪಟ್ಟಣದಿಂದ ಜಾಯ್ನ್ ಆಗಿದ್ದಾರೆ, ಶಿವರಾಮ್ ಅಸುಂಡಿ ಶಿಗ್ಗಾವಿಯಿಂದ ಜಾಯ್ನ್ ಆಗಿದ್ದಾರೆ, ಹಾಗೆ ಬಸವರಾಜ್ ಅವರು ಸಂಡೂರಿನಿಂದ ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ಅಪ್ಡೇಟ್ಸ್ ಅನ್ನ ಕೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ಚನ್ನಪಟ್ಟಣದ ಹೊಂಗನೂರಿನ ಮತಯಂತ್ರದಲ್ಲಿ ದೋಷ ಕಾಣಿಸ್ಕೊಂಡಿದೆ. ಕೆಲ ಹೊತ್ತು ಕೈಕೊಟ್ಟಿದ್ದಂತಹ ಮತಯಂತ್ರ ಸಮಸ್ಯೆ ಬೆನ್ನಲ್ಲೇ ಈಗ ಮತಗಟ್ಟೆ ಕೇಂದ್ರಕ್ಕೆ nikhil kumaraswamy ಅವರು ಭೇಟಿ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಈಗ ಮತಯಂತ್ರದಲ್ಲಿ ದೋಷ ಆಗಿದೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೆ ಖುದ್ದು ಈಗ nikhil kumaraswamy ಅವರು, ಚನ್ನಪಟ್ಟಣದ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿಯಾಗಿರುವಂತಹ nikhil kumaraswamy ಅವರು ಮತಗಟ್ಟೆಗೆ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಿದ್ದಾರೆ. ಬಾಕ್ಸ್ ಅದಲು ಬದಲಾಗಿದ್ದ ವಿಚಾರ ಪ್ರಸ್ತಾಪ ಕೂಡ ಮಾಡಿದ್ದಾರೆ nikhil kumaraswamy ಅವರು. ಯಾಕಂದ್ರೆ ಚನ್ನಪಟ್ಟಣದ ಬ್ರಹ್ಮಿಣಿಪುರ ಅನ್ನುವಂತಹ ಸ್ಥಳದಲ್ಲೂ ಕೂಡ ಇವಿಎಂ ಮಷಿನ್ ಕೈ ಕೊಟ್ಟಿತ್ತು, ಮತಯಂತ್ರದಲ್ಲಿ ದೋಷ ಕಾಣಿಸ್ಕೊಂಡಿತ್ತು, ಕೆಲ ಗಂಟೆಗಳು ಮತದಾನ ಕೂಡ ಬಂದ್ ಆಗಿತ್ತು. ಅದರ ಹಿನ್ನೆಲೆ ಈಗ nikhil kumaraswamy ಅವರು ಕೂಡ ಮತ್ತೊಂದು ಮತಗಟ್ಟೆಗೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಇವಿಎಂ ಅದಲು ಬದಲು ಆಗಿರುವಂತಹ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲ, ನಾನು ದೋಷ ಮಾಡಿಸ್ಕೊಂಡಿದೆ ಅಂತ ಹೇಳಿಲ್ವಲ್ಲ, ದೋಷ ಕಾಣಿಸ್ಕೊಂಡಿದೆ ಅಂತಾನೆ ಹೇಳಿ.
ನಂಬರ್ ಪ್ರಕಾರ ಲೆಫ್ಟ್ ಫಸ್ಟ್ ಇರುತ್ತೆ, ರೈಟ್ ಸೆಕೆಂಡ್ ಇರುತ್ತೆ. ನಾನು ನೋಡಿರೋ ಪ್ರಕಾರ ಸೊ ಹಂಗಾಗಿ ಇದು ಇದೊಂದು ಬೆಳಗ್ಗೆನೆ ಬಂತು ಆ್ಯಕ್ಚುಲಿ ಸುದ್ದಿ.
ಕರ್ನಾಟಕ ಟಿವಿ ಸ್ವಲ್ಪ ಡೌನ್ ಮಾಡಿ ಮೇಡಮ್ ಲೋಗೋ.
ಸೊ ಇದು ವಾರ್ಡ್ ನಂಬರ್ ಫೋರ್, ಕ್ರಮ ಸಂಖ್ಯೆ ನಂಬರ್ ಒನ್ ಇರುವಂಥ E V M machine first ಬರುತ್ತೆ. ಹದಿನಾರವರೆಗೂ ಕ್ರಮ ಸಂಖ್ಯೆ ನಂಬರ್ ಇದೆ. ಸೆಕೆಂಡು ಹದಿನೇಳಿಂದ ಶುರು ಆಗುತ್ತೆ. ಸೊ that's ಹಿಂಗೆ ಹಿಂಗೆ ಬಂದು ಹಿಂಗೆ ಬರುತ್ತೆ ನಿಮಗೆ. ಕ್ರಮ ಸಂಖ್ಯೆ ನಂಬರ್ ಫಸ್ಟ್ ಇಲ್ಲಿ ಬರುತ್ತೆ, ಸೆವೆಂಟೀನ್ ಇಲ್ಲಿ ಬರುತ್ತೆ. ಬಟ್ ಏನಾಗಿ ಅದಲ ಬದಲಿ ಆಗಿದೆ. ಬಟ್ ಅಫ್ಕೋರ್ಸ್ ಈಗ ಎಲೆಕ್ಷನ್ ಕಮಿಷನ್ಗೆ ಕೂತು ಇದನ್ನು ಯಾವ ರೀತಿ ನೋಟಿಸಿಗೆ ತೊಗೊಬೋದು ಏನಾರು, ಯಾಕೆಂದರೆ ನಮ್ಮಲ್ಲೂ ಒಂದು ಆತಂಕ ಇರುತ್ತೆ ಸಾಮಾನ್ಯವಾಗಿ ಕ್ಯಾಂಡಿಡೇಟ್ ಆದಾಗ.
ಆ ಥರ ವೋಟರ್ಸ್ ಆ ಥರ ಕನ್ಫ್ಯೂಸ್ ಆದಾಗ ಚಾಲೆಂಜ್ ವೋಟ್ ಅಂತ ಇರುತ್ತೆ ಸರ್, ಅದನ್ನು ಅವಕಾಶ ಮಾಡಿಕೊಡಿ ಅಂತ ಏನಾದ್ರು ರಿಕ್ವೆಸ್ಟ್ ಮಾಡ್ಬೋದಾ?
ಹಾಂ, ಅಲ್ಲ ಮಾತಾಡ್ತೀನಿ ಅದಕ್ಕೆ ಈಗ ಹೋಗಿ ಈ ಕೂಡಲೇ.
ಹ್ಞೂ
ಅಂದರೆ ಬಾಕ್ಸ್ ಆ ಕಡೆ ಈ ಕಡೆ ಅದಲು ಬದಲಾಗಿದೆ.
ಅದಲ್ಲಪ್ಪ, ಇಲ್ಲಿದು ಇಲ್ಲಿದು ಇಲ್ಲಿ
ಹಾಂ.
ಇಲ್ಲಿ ಚಾಲೆಂಜ್ ವೋಟ್ ಅಂತ ಇರುತ್ತೆ, ಅದಕ್ಕೆ ಆಪ್ಷನ್ನು ಇದೆ.
ಮಾಡಿ. ಹೌದು.
Because ನಾನು ಮಾತಾಡಿದೆ ಆಫೀಸರ್ ಹತ್ರ ಈಗ. ಸೊ ಆಪ್ಷನ್ ಹೇಳಿದ್ರು, ಅದು ಏನು ಅಂತ ಕುತ್ಕೊಂಡು ಚರ್ಚೆ ಮಾಡ್ಕೊಂಡು ಈ ಕೂಡಲೇ ಯಾವ್ದಾದ್ರು ಒಂದು ತೀರ್ಮಾನಕ್ಕೆ ಬರ್ತೀನಿ.
ಇನ್ನು ಮತಯಂತ್ರದಲ್ಲಿ ದೋಷ ಕಾಣಿಸ್ಕೊಂಡಿದೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಖುದ್ದು ಅಭ್ಯರ್ಥಿಯಾಗಿರುವಂತಹ nikhil kumaraswamy ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ಚನ್ನಪಟ್ಟಣದಿಂದ ಜಾಯ್ನ್ ಆಗಿರುವಂತಹ ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಚನ್ನಪಟ್ಟಣ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ. ಈಗ C P Yogeshwar versus Nikhil Kumaraswamy ಅನ್ನುವಂತಾಗಿದೆ. But ಚನ್ನಪಟ್ಟಣದಲ್ಲೇ ಯಾಕೆ ಮತಯಂತ್ರಗಳು ಕೈ ಕೊಡ್ತಾ ಇರುವಂತದ್ದು? ಒಂದು ಬ್ರಹ್ಮಿಣಿಪುರ ಅನ್ನುವಂತಹ ಭಾಗದಲ್ಲೂ ಮತಯಂತ್ರದಲ್ಲಿ ದೋಷ ಕಾಣಿಸ್ಕೊಂಡಿತ್ತು, ಈಗ ಮತ್ತೊಂದು ಭಾಗದಲ್ಲೂ ಕೂಡ ಮತಯಂತ್ರ ದೋಷ ಕಾಣಿಸ್ಕೊಂಡಿದೆ ಅದರಲ್ಲಿ. ಸೊ ಈಗ ಖುದ್ದು nikhil kumaraswamy ಅವರು ಮತಗಟ್ಟೆಗೆ ಭೇಟಿ ಕೊಟ್ಟು ಪರಿಶೀಲಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಆರೋಪಗಳು ಕೇಳಿ ಬರ್ತಾ ಇದೆ, ಇವಿಎಂ ಮಿಷಿನ್ಗಳು ಕೂಡ ಅದಲು ಬದಲಾಗಿದೆ ಅಂತ ಹೇಳಿ. ಸೊ ಈಗ ಬೆಳಗ್ಗೆಯಿಂದಲೂ ಮತದಾನ ಯಾವ ರೀತಿ ಇತ್ತು, ಈಗ ಕೊನೆ ಕ್ಷಣದಲ್ಲಿ ಮತದಾನ ಯಾವ ರೀತಿ ನಡೀತು ಅನ್ನುವಂಥದ್ರ ಅಪ್ಡೇಟ್ ಸಿಗ್ತಾ ಇದೆಯಾ?
ಚೈತ್ರ, ನಾವು ಯಾವುದೇ ಸಾರ್ವತ್ರಿಕ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನೋಡಬಹುದು, ಇವಿಎಂಗಳು ಒಂದ್ ಸ್ವಲ್ಪ ಕೈ ಕೊಡುವಂತದ್ದು, ಅದರಲ್ಲಿ ದೋಷ ಕಾಣುವಂತದ್ದು ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಈಗ ಬೈ ಎಲೆಕ್ಷನ್ಗಳು ಕೂಡ ಕೆಲವೊಂದು ಕಡೆ, ಅಂದ್ರೆ ಮುಖ್ಯವಾಗಿ ವಂಗನೂರ್ ಆಗಿರ್ಬೋದು, ಅಕ್ಕೂರ್ ಆಗಿರ್ಬೋದು, ಮತ್ತೆ ಏನೋ ಬ್ರಾಹ್ಮಣಪುರ ಆಗಿರ್ಬೋದು, ಹೀಗೆ ಕೆಲವೊಂದು ಕಡೆ ಒಂದು ಒಂದು ಅರ್ಧ ಗಂಟೆಗಳ ಕಾಲ, ಒಂದು ಗಂಟೆಗಳ ಕಾಲ ಸ್ವಲ್ಪ ದೋಷ ಕಂಡು ಬಂದಿತ್ತು. ಅದನ್ನ ಕೂಡಲೇ ಸ್ಥಳೀಯ ಸಿಬ್ಬಂದಿಗಳು, ಚುನಾವಣಾ ಸಿಬ್ಬಂದಿಗಳು ಏನಿದ್ದಾರೆ ಅವರು ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆ ಮಾಡಿದ ಕೂಡಲೇ ತಕ್ಷಣಕ್ಕೆ ಬಂದು ಆ ಒಂದು ಸಮಸ್ಯೆಯನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಅದಾದ ಬಳಿಕವಾಗಿ ಎಲ್ಲ ಒಂದ್ ಕಡೆ ಆ ಒಂದು ಸಮಯದಲ್ಲಿ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಮತದಾರರು ಬಂದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಅಲ್ಲೂ ಕಾದು ಕುಳಿತುಕೊಳ್ಳುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಈಗ ಅಲ್ಲಿ ಅಂತ ಕಡೆ ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಏನ್ ದೋಷ ಕಂಡು ಬಂತು ಅಂತ ಸ್ಥಳಗಳಲ್ಲಿ ಇಲ್ಲ ಒಂದ್ ಕಡೆ ಒಂದಷ್ಟು ಸಮಯವನ್ನ ಒಂದು ಅರ್ಧ ಗಂಟೆ ಒಂದು ಗಂಟೆ ವಿಸ್ತರಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ನಿರ್ಧಾರವನ್ನು ಮಾಡಿರುವಂತದ್ದು. ಈಗ ನಾವು ಚೈತ್ರ ಚನ್ನಪಟ್ಟಣದ ವಂಗನೂರು ಬಳಿ ಇದ್ದೇವೆ. ಈಗಾಗಲೇ ನಾವು ಕಾಣಬಹುದಾಗಿದೆ ಸರ್ಕಾರಿ ಪ್ರೌಢಶಾಲೆ ಹೊಂಗನೂರು, ಇಲ್ಲಿ ಮೂ ನಾಲ್ಕು ಮತಗಟ್ಟೆ ಕೇಂದ್ರಗಳನ್ನು ನಾವು ಕಾಣಬಹುದಾಗಿದೆ. ಬೆಳಗ್ಗೆಯಿಂದನೂ ಕೂಡ ಈ ಒಂದು ಮತಗಟ್ಟೆ ಕೇಂದ್ರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮತದಾರರು ಬಂದು ಮತವನ್ನ ಚಲಾವಣೆ ಕೂಡ ಮಾಡ್ತಾ ಇದ್ರು. ಈಗ ಸಂಜೆ ಆರು ಗಂಟೆ ಆಗ್ತಿದ್ದಂಗೆನೆ ಈಗ ಎಲ್ಲಾ ಬಾಗಿಲುಗಳನ್ನು ಕೂಡ ಬಂದ್ ಮಾಡಿರುವಂತದ್ದು. ಇಲ್ಲಿ ಒಂದಷ್ಟು ಸ್ವಲ್ಪ ಸಮಸ್ಯೆ ಆಯಿತು. ಸಮಸ್ಯೆ ಎಲ್ಲ ಒಂದ್ ಕಡೆ ಒಂದು ಐದು ಹತ್ತು ನಿಮಿಷ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಮತದಾರರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಪ್ರಶ್ನೆ ಮಾಡಿದ ಬಂದ್ ಸಂಬಂಧಪಟ್ಟ ಬಳಿಕವಾಗಿ nikhil kumaraswamy, ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ nikhil kumaraswamy ಅವರು ಕೂಡ ಸ್ಥಳಕ್ಕೆ ಬಂದು ಅಧಿಕಾರಿಗಳಿಂದ ಕೂಡ ಮಾಹಿತಿಯನ್ನು ಪಡ್ಕೊಂಡ್ರು. ಮತ್ತೆ nikhil kumaraswamy ಅವರು ಕೂಡ ಸಂಬಂಧಪಟ್ಟಂತ ಈ ಚುನಾವಣಾ ಅಧಿಕಾರಿಗಳು ಕೂಡ ಈ ಒಂದು ಮಾಹಿತಿಯನ್ನು ಮುಟ್ಟಿಸಿದ್ರು. ಅದಾದ ಬಳಿಕವಾಗಿ ಈಗ ಚುನಾವಣೆಯ ವೀಕ್ಷಕರ ತಂಡ ಏನಿದೆ, ಮುಖ್ಯ ವೀಕ್ಷಕರ ತಂಡ ಏನಿದೆ, ಅವರು ಸ್ಥಳಕ್ಕೆ ಬಂದು ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಕೂಡ ಕೇಳಿರುವಂತದ್ದು. ಅದಾದ ಬಳಿಕವಾಗಿ ಯಾವುದೇ ಸಮಸ್ಯೆ ಇಲ್ಲ ಅನ್ನೋ ಒಂದು ಸಮರ್ಥನೆಯನ್ನು ಕೂಡ ಇಲ್ಲಿರ್ತಕ್ಕಂಥ ಚುನಾವಣಾ ಸಿಬ್ಬಂದಿಗಳು ಮಾಡಿದ ಬಳಿಕವಾಗಿ ಇಲ್ಲಿಂದ ಈಗ ಏನು ಮುಖ್ಯ ಚುನಾವಣಾ ವೀಕ್ಷಕರ ತಂಡ ಏನಿದೆ ಅವರು ನಿರ್ಗಮಿಸಿರುವಂತದ್ದು. ಇದು ಅಂದ್ರೆ ಈಗಾಗಲೇ ಆರು ಗಂಟೆ ಬಳಿಕವಾಗಿ ಈಗ ಎಲ್ಲವೂ ಕೂಡ ಕೆಲವೊಂದು ಕಡೆ ಕ್ಲೋಸ್ ಆಗಿದ್ದಾರೆ. ಮತ್ತೊಂದು ಕಡೆ ಏನು ಸ್ವಲ್ಪ ಏನು ತಾಂತ್ರಿಕ ದೋಷ ಆಯಿತು, ಸ್ವಲ್ಪ ವಿಳಂಬ ಆಯಿತು. ಅಂತಹ ಕಡೆ ಇನ್ನೂ ಅರ್ಧ ಗಂಟೆಗಳ ಕಾಲ, ಇನ್ನೂ ಒಂದು ಗಂಟೆಗಳ ಕಾಲ ವಿಸ್ತರಣೆಯನ್ನ ಮಾಡುವಂತ ನಿಟ್ಟಲ್ಲಿ ಕೂಡ ಮುಂದಾಗಿರುವಂತದ್ದು. ಮತ್ತೆ ಏನಾದ್ರೂ ಲೇಟ್ ಆಗಿ ಬಂತು ಅಂತಂದ್ರೆ ಮತದಾರರಿಗೆ ಅವರಿಗೆ ಟೋಕನ್ ಕೊಡುವಂತದ್ದು, ಟೋಕನ್ ಕೊಟ್ಟು ಒಂದಷ್ಟು ಐದತ್ತು ನಿಮಿಷಗಳ ಕಾಲ ಹೆಚ್ಚು ವಿಸ್ತರಣೆ ಮಾಡಿ ಅವರಿಗೆ ಮತದಾನ ಮಾಡುವಂತ ಅವಕಾಶವನ್ನು ಮಾಡಿಕೊಡುವಂತದ್ದು ಕೂಡ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು. ಆದ್ರೀಗ ಚೈತ್ರ, ಎಲ್ಲೋ ಒಂದ್ ಕಡೆ ಕಳೆದ ಚುನಾವಣೆಗಳಲ್ಲಿ ನಾವು ನೋಡ್ತಾ ಇದ್ವಿ, ಎಲ್ಲೋ ಒಂದು ಕೊನೆ ಕ್ಷಣದಲ್ಲಿ ಬಂದು ಮತದಾನವನ್ನ ಮಾಡ್ತಾ ಇದ್ರು, ಮತ್ತೆ ಟೈಮ್ ಮುಗ್ದೋಯ್ತು ಅನ್ನೋ ಹೇಳ್ತಾ ಆ ಒಂದು ಬೆಳವಣಿಗೆಗಳು ಕೂಡ ನೋಡ್ತಾ ಇದ್ವಿ. ಆದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದನೂ ಕೂಡ, ಅಂದ್ರೆ ಬೆಳಗ್ಗೆ ಏಳು ಗಂಟೆ ಮತದಾನ ಶುರು ಆಗ್ತಿದ್ದಂಗೆನೆ ದೊಡ್ಡ ಮಟ್ಟದಲ್ಲಿ ಪುರುಷರಾಗಿರ್ಬೋದು, ಮಹಿಳಾ ಮತದಾರರಾಗಿರ್ಬೋದು, ಮತ್ತೆ ಹಿರಿಯ ನಾಗರಿಕರಾಗಿರ್ಬೋದು, ಯುವಕರಾಗಿರ್ಬೋದು, ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಹೊರಗಡೆ ಮದುವೆ ಆದ್ರೂ ಕೂಡ, ಇವತ್ತು ಮದುವೆ ನಿಶ್ಚಯ ಆದ್ರೂ ಕೂಡ ಎಲ್ಲರೂ ಕೂಡ ಅಂದ್ರೆ ಮದುವೆ ಆಗಿರ್ತಕ್ಕಂಥ ಹೊಸ ನವ ವಿವಾಹಿತ ಏನಿದ್ದಾರೆ ಅವರು ಕೂಡ ಬಂದು ಇಲ್ಲಿ ಮತದಾನ ಮಾಡುವಂತ ನಿಟ್ಟಲ್ಲೂ ಕೂಡ ಮುಂದಾಗಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಸಂಜೆ ಐದು ಗಂಟೆ ಸುಮಾರಿಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಎಂಬತ್ನಾಲ್ಕರಷ್ಟು ಮತದಾನ ಆಗಿರುವಂತದ್ದು.
ಓಕೆ
ನಿರೀಕ್ಷೆಗೆ ತಕ್ಕಂತೆ ಒಂದಷ್ಟು ರಾಜಕೀಯ ನಾಯಕರು ಲೆಕ್ಕಾಚಾರವನ್ನು ಹಾಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿಯೇ ಈಗ ಆರು ಗಂಟೆ ಆಗಿದೆ, ಎಂಬತ್ನಾಲ್ಕು ಪರ್ಸೆಂಟ್ ಐದು ಗಂಟೆ ಗೊತ್ತಾಗಿದೆ, ಆರು ಗಂಟೆ ನಂತರವಾಗಿ ಎಷ್ಟು ಪರ್ಸೆಂಟ್ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದ ಆಧಾರ.
ಓಕೆ ಕೃಷ್ಣ, ಹಾಗೆ ಸಂಪರ್ಕದಲ್ಲಿರಿ. ಚನ್ನಪಟ್ಟಣದಲ್ಲಿ ಮತದಾನ ಮುಕ್ತಾಯ ಆಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಆರು ಗಂಟೆ ಆಗ್ತಾ ಇದ್ದಂತೆ ಮತಗಟ್ಟೆ ಕೇಂದ್ರಗಳು ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಬಾಗಿಲು ಬಂದ್ ಮಾಡಿದೆ ಚುನಾವಣಾ ಸಿಬ್ಬಂದಿ. ಆರು ಗಂಟೆ ಆಗ್ತಾ ಇದ್ದಂತೆ ಮತಗಟ್ಟೆ ಕೇಂದ್ರಗಳನ್ನ ಕ್ಲೋಸ್ ಮಾಡಲಾಗಿದೆ. ಬಾಗಿಲು ಬಂದ್ ಮಾಡಿದ್ದಾರೆ ಚುನಾವಣಾ ಅಧಿಕಾರಿಗಳು. ಚನ್ನಪಟ್ಟಣದಲ್ಲಿ ಈಗ ಕಂಪ್ಲೀಟ್ ಆಗಿ ಮತದಾನ ಮುಕ್ತಾಯ ಆಗಿರುವಂತದ್ದು. ಚನ್ನಪಟ್ಟಣದಲ್ಲಿ ಎರಡು ಭಾಗದಲ್ಲಿ ಮತಯಂತ್ರಗಳಲ್ಲಿ ದೋಷ ಕಾಣಿಸ್ಕೊಂಡಿತ್ತು. ಬಟ್ ಅದಾದ ಮೇಲೂ ಕೂಡ ಗ್ರೇಸ್ ಟೈಮ್ ಕೊಡುವಂತಹ ಒಂದು ಸಾಧ್ಯತೆಗಳು ಇತ್ತು, ಕೊಟ್ಟಿದ್ದಾರೆ. ಹಾಗೆ ಲೇಟಾಗಿ ಬಂದಂತಹ ಒಂದು ಮತದಾರರಿಗೂ ಕೂಡ ಟೋಕನ್ ಮೂಲಕ ಮತದಾನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬಟ್ ಈಗ ಆರು ಗಂಟೆ ಆಗ್ತಾ ಇದ್ದಂತೆ ಚನ್ನಪಟ್ಟಣದಲ್ಲಿ ಕಂಪ್ಲೀಟ್ ಆಗಿ ಮತದಾಯ ಮತದಾನ ಮುಕ್ತಾಯವಾಗಿರುವಂತದ್ದು. ಆರು ಗಂಟೆ ಆಗ್ತಾ ಇದ್ದಂತೆ ಮತಗಟ್ಟೆ ಕೇಂದ್ರಗಳು ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಬಾಗಿಲು ಬಂದ್ ಮಾಡಿದ್ದಾರೆ ಚುನಾವಣಾ ಸಿಬ್ಬಂದಿಗಳು. ಯಾವುದೇ ಅಹಿತಕರ ಘಟನೆ ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನ ಕೈಗೊಂಡಿದ್ರು. ಹಾಗೆ ಅಲ್ಲಿನ ಮತದಾರರು ಅದರ ಜೊತೆ ಜೊತೆಗೆ ಕಾರ್ಯಕರ್ತರು ಕೂಡ ಒಂದು ಹುರುಪಿನಿಂದ ಬಂದು ಮತದಾನವನ್ನ ಮಾಡಿದ್ರು. ಅವರು ಕೂಡ ಶಾಂತ ರೀತಿಯಲ್ಲಿ ಬಂದು ಮತದಾನವನ್ನ ಮಾಡಿದ್ರು. ಮತ್ತೊಂದು ಕಡೆ ಚನ್ನಪಟ್ಟಣದಲ್ಲಿ ಕುರುಡು ಕಾಂಚಾಣ ಕೂಡ ತಾಂಡವವಾಡಿತ್ತು. ಇನ್ನು ಶಿಗ್ಗಾವಿಯಲ್ಲೂ ಕೂಡ ಮತದಾರರು ಅತಿ ಉತ್ಸಾಹದಿಂದ ಬಂದು ಮತದಾನವನ್ನ ಮಾಡಿದ್ದಾರೆ. ಶಿಗ್ಗಾವಿಯ ಅಭ್ಯರ್ಥಿಗಳಾಗಿರುವಂತಹ ಒಂದು ಒಂದು ಯಾ ಯೂಸುಫ್ ಖಾನ್ ಪಠಾಣ್ ಅವರು ಹಾಗೆ ಭರತ್ ಬೊಮ್ಮಾಯಿ ಅವರು ಕೂಡ ಮತಗಟ್ಟೆಗಳಿಗೆ ಬಂದು ಮತದಾನವನ್ನ ಮಾಡಿದ್ರು. ಭರತ್ ಬೊಮ್ಮಾಯಿ ಅವರು ತಮ್ಮ ಸಕುಟುಂಬ ಸಮೇತರಾಗಿ ಬಂದು ಮತದಾನವನ್ನ ಕೂಡ ಮಾಡಿದ್ರು. ಹಾಗೆ ತಮ್ಮ ಒಂದು ಕ್ಷೇತ್ರದ ಬಗ್ಗೆ ಭರವಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ತಮ್ಮ ಕ್ಷೇತ್ರದಲ್ಲಿ, ಶಿಗ್ಗಾವಿ ಕ್ಷೇತ್ರದಲ್ಲಿ ನಾನೇ ಗೆದ್ದು ಬರ್ತೀನಿ ಅನ್ನುವಂತಹ ವಿಶ್ವಾಸಗಳನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಯೂಸುಫ್ ಪಠಾಣ್ ಖಾನ್ ಅವರು ಕೂಡ ಸಾಕಷ್ಟು ಟಫ್ ಫೈಟ್ ಅನ್ನೇ ಕೊಟ್ಟಿದ್ದಾರೆ. ಎಲ್ಲಾ ಅಭ್ಯರ್ಥಿಗಳು ಕೂಡ ನಾವೇ ಬರ್ತೀವಿ ಅಧಿಕಾರಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ಸಖತ್ ಭರವಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಶಿಗ್ಗಾವಿಯಿಂದ ಶಿವರಾಮ್ ಅಸುಂಡಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ್ ಅಸುಂಡಿ, ಮತದಾನ ಮುಕ್ತಾಯ ಆಗಿದೆಯಾ ಶಿಗ್ಗಾವಿಯಲ್ಲಿ? ಮತದಾರರ ಒಲವು ಯಾರ ಪರ? ಹಾಗೆ ಅಭ್ಯರ್ಥಿಗಳ ಭವಿಷ್ಯ ಕೂಡ ಈಗ ಇವಿಎಂ ಪೆಟ್ಟಿಗೆಯಲ್ಲಿ ಭದ್ರವಾಗಿರುವಂತದ್ದು. ಹಾಗಿದ್ರೆ ಬೆಳಿಗ್ಗೆಯಿಂದ ಯಾವ ರೀತಿ ಟ್ರೆಂಡ್ ಇತ್ತು, ಈಗ ಸಂಜೆ ಆಗ್ತಾ ಇದ್ದಂತೆ ಮತದಾನ ಯಾವ ರೀತಿ ಟ್ರೆಂಡ್ ಚೇಂಜ್ ಆಯ್ತು, ಎಲ್ಲದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಹೋದ್ರೆ.
ಚೈತ್ರ, ಈಗೇನು ಬಹುತೇಕ ಮತಗಟ್ಟೆಗಳಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದೆ ಅಂತ ಹೇಳ್ಬೋದು. ಆದರೆ ಕೆಲವೊಂದು ಮತಗಟ್ಟೆಗಳು ಈಗಲೂ ಸಹ ಮತದಾರರು ಸಾಲುಗಟ್ಟಿ ನಿಂತಿದ್ದಾರೆ. ಅಂದರೆ ಏನು ನೂರು ಮೀಟರ್ ಅಂತರದಲ್ಲಿ ಏನು ಆ ಗೇಟ್ ಒಳಗೆ ಬಂದಂಥವ್ರಿಗೆ ಈಗ ಟೋಕನ್ ಕೊಟ್ಟು ನಿಲ್ಲಿಸಲಾಗಿದೆ. ಅವರಿಗೆ ಏನು ಅವರು ಯಾರ್ಯಾರು ಸರತಿ ಸಾಲಿನಲ್ಲಿ ನಿಂತಿದ್ದಾರೋ ಅವರೆಲ್ಲರಿಗೂ ಸಹ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಬೆಳಿಗ್ಗೆಯಿಂದಲೂ ಸಹ ಏನಂದರೆ ಮತದಾರರು ಏನು ಉತ್ಸಾಹದಿಂದ ತಮ್ಮ ಹಕ್ಕನ್ನು ಚಲಾಯಿಸಿದರು. ಮಧ್ಯಾಹ್ನದ ವೇಳೆಗೆ ಒಂದಷ್ಟು ಏನು ಕುಂಠಿತವಾಗಿತ್ತು ಮತದಾನದ ಪ್ರಕ್ರಿಯೆ, ಅಂದರೆ ಒಂದಷ್ಟು ಬಿಸಿಲೇರಿದಂತೆಲ್ಲೇ ಒಂದಷ್ಟು ಮತದಾನ ಸ್ವಲ್ಪ ಸ್ಲೋ ಆಗಿತ್ತು. ನಂತರ ಸಂಜೆ ವೇಳೆಗೆ ಏನಂದರೆ ಅದರ ಪ್ರಮಾಣ ಮತ್ತೆ ಜಾಸ್ತಿ ಆಗಿದೆ. ಬಹುತೇಕ ಮತದಾರರು ತಮ್ಮ ಹಕ್ ಮತಗಟ್ಟೆಗಳಿಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದರೆ. ನಾವೀಗ ಏನು ಮತಗಟ್ಟೆಯಲ್ಲಿ ಈಗ ನೋಡ್ತಾ ಇರ್ಬೋದು, ನಾವೀಗ ಶಿಗ್ಗಾವಿಯ ಮತಗಟ್ಟೆ ಸಂಖ್ಯೆ ನೂರ ಬಳಿದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ನೂರಾರು ಜನ ಇಲ್ಲಿ ಸಾಲುಗಟ್ಟಿ ನಿಂತಿದ್ದಾರೆ. ಅವರಿಗೆ ಟೋಕನ್ಗಳನ್ನ ಕೊಡಲಾಗಿದೆ. ಅಂದರೆ ಈ ರೀತಿ ಒಂದು ಟೋಕನ್ಗಳನ್ನ ಕೊಡಲಾಗಿದೆ. ಈ ರೀತಿ ಏನು ಯಾರ್ಯಾರು ಮತಗಟ್ಟೆಯಲ್ಲಿ ನಿಂತಿದ್ದಾರೆ ಅವರೆಲ್ಲರಿಗೂ ಸಹ ಟೋಕನ್ ಕೊಡುವ ಮೂಲಕ ಏನು ಮತದಾನದ ಒಂದು ಅವಕಾಶ ಮಾಡಿಕೊಡಲಾಗಿದೆ. ಏನು ಇಲ್ಲಿ ಏನಂದ್ರೆ ಇಲ್ಲಿ ಮುಖ್ಯವಾಗಿ ಇಷ್ಟು ತೊಂದರೆ ಆಗಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಇಲ್ಲಿ ಏನು ಒಂದೇ ಮತಗಟ್ಟೆಯಲ್ಲಿ ಹದಿನಾರು ನೂರಕ್ಕೂ ಹೆಚ್ಚು ಮತಗಳಿದಾವೆ. ಆದರೆ ಇಲ್ಲಿವರೆಗೂ ಸಹ ಏನು ಸಾವಿರಕ್ಕೂ ಹೆಚ್ಚು ಮತಗಟ್ಟೆ ಮತಗಳು ಏನು ಮತ ಚಲಾವಣೆ ಮಾಡಿದ್ದಾರೆ. ಉಳಿದಂತೆ ನೂರಾರು ಜನ ಈಗ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಈಗ ಆರು ಗಂಟೆ ದಾಟಿದೆ. ಈಗಾಗಲೇ ಏನು ಗೇಟ್ಗೆ ಬೀಗ ಹಾಕಲಾಗಿದೆ. ಉಳಿದವರು ಯಾರ್ಯಾರು ಸರತಿ ಸಾಲಿನಲ್ಲಿ ನಿಂತಿದ್ದಾರೋ ಅವರಿಗೆ ಟೋಕನ್ ಕೊಡುವ ಮೂಲಕ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಇದೆಲ್ಲವೂ ಸರತಿ ಮುಗಿಯೋವರೆಗೂ ಸಹ ಇಲ್ಲಿ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಹೀಗೆ ಕೆಲವೊಂದು ಮತಗಟ್ಟೆಗಳಲ್ಲಿ ಈ ರೀತಿಯ ಒಂದು ಏನು ಹೆಚ್ಚಿನ ಸಂಖ್ಯೆ ಇರು ಇರುವಂಥ ಕಡೆ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗ್ತದೆ. ಒಟ್ಟಾರೆ ಏನು ಬೆಳಿಗ್ಗೆಯಿಂದಲೂ ಸಹ ಶಾಂತಿಯುತ ಮತದಾನ ಪ್ರ ಪ್ರಕ್ರಿಯೆ ನಡೆದಿದೆ. ಎಲ್ಲೂ ಸಹ ಏನು ಸಣ್ಣ ಪುಟ್ಟ ಒಂದು ಘಟನೆಗಳು ಬಿಟ್ಟರೆ ಎಲ್ಲೇ ಇ ವಿ ಎಮ್ದು ತೊಂದರೆ ಆಗೋದಿರ್ಬೋದು ಅಥವಾ ಏನೂ ಯಾವುದೇ ರೀತಿಯ ಒಂದು ತೊಂದರೆಗಳಂತೂ ಆಗಿಲ್ಲ. ಶಾಂತಿಯುತವಾಗಿ ಬಹುತೇಕ ಕಡೆ ಶಾಂತಿಯುತವಾಗಿ ಪೂರ್ಣಗೊಂಡಿದೆ. ಕೆಲವೊಂದು ಕಡೆ ಮಾತ್ರ ಈ ರೀತಿ ಒಂದು ಏನು ಮತದಾನ ಮಾಡುವಂಥ ಪ್ರಕ್ರಿಯೆ ಮುಂದುವರೆದಿದೆ. ಈಗೇನು ಮತದಾರನೇ ಮಾತಾಡ್ಸೋಣ. ಈಗೇನು ನಿಮಗೆ ಟೋಕನ್ ಕೊಟ್ಟಿದ್ದಾರಾ?
ಹಾಂ, ಟೋಕನ್ ಸಿಸ್ಟಮ್ ಆಗಿದೆ ಸರ್.
ಹಾಂ, ಯಾಕೆ ಈಗ ರಶ್ ಇಷ್ಟ ಯಾಕೆ ಆಗ್ತದೆ?
ಅಂದರೆ ಮಾರ್ನಿಂಗ್ ಇಷ್ಟು ರಶ್ ಇರಲಿಲ್ಲ ಇದು. ಆಫ್ಟರ್ ತ್ರೀ ತರ್ಟಿ ಜಾಸ್ತಿ ರಶ್ ಆಗಿದೆ ಅಷ್ಟೇ. ಎಲ್ಲ ಕೆಲವೊಂದಿಷ್ಟು ಜನ ಅವ್ರವ್ರ ಕೆಲಸ ಕಾರ್ಯಗಳಿಗೆ ಹೋಗಿರ್ತಾರೆ. ಈವ್ನಿಂಗ್ ಟೈಮ್ ಬಂದು ಮಾಡೋಣ ವೋಟಿಂಗ್ ಅಂತ ಇರ್ತೈತಿ, ಮತ್ತು ಈವ್ನಿಂಗ್ ಟೈಮ್ನಾಗ ರಶ್ ಆಗೈತೆ ಅಟ್ಟ.
ಈಗ ಆರು ಗಂಟೆ ಮೇಲೂ ಓಟು ಹಂಗೆ ಅವಕಾಶ ಸಿಕ್ಕದ ನಿಮಗೆ?
ಹಾಂ, ಸಿಕ್ಕಿದೆ ಸಿಕ್ಕಿದೆ, ಮಾತಾಡಿದ್ದಾರೆ, ಸಿಕ್ಕಿದೆ ಸಿಕ್ಕಿದೆ.
ಇದು ಮತದಾರರ ಅಭಿಪ್ರಾಯ ಆಗಿದೆ. ಒಟ್ಟಾರೆ ಆರು ಗಂಟೆ ನಂತರವೂ ಸಹ ನಮಗೆ ಮತದಾನದ ಹಕ್ಕು ಸಿಕ್ಕಿದೆ. ಹಾಗಾಗಿ ನಾವು ಏನಂದ್ರೆ ಮತ ಚಲಾಯಿಸಲಿಕ್ಕೆ ಉತ್ಸಾಹದಿಂದ ನಿಂತೀವಿ ಅನ್ನೋ ಒಂದು ಮಾತು ಹೇಳ್ತಾ ಇದ್ದಾರೆ. ಒಟ್ಟಾರೆ ಏನು ಶಾಂತಿಯುತವಾಗಿ ಮತದಾನ ಪ್ರಕ್ರಿಯೆ ಪೂರ್ಣಗೊಳ್ತಾ ಇದೆ ಅಂತ ಹೇಳ್ಬೋದು ಚೈತ್ರ.
ಶಿವರಾಮ್ ಅಸುಂಡಿ, ಈಗ ಸಂಜೆ ಐದು ಗಂಟೆವರೆಗೂ ಕೂಡ ಶಿಗ್ಗಾವಿಯಲ್ಲಿ ಶೇಕಡ ಎಪ್ಪತ್ನಾಲ್ಕು ಪರ್ಸೆಂಟ್ ರಷ್ಟು ಮತದಾನ ಆಗಿರುವಂತದ್ದು. ಈಗ ಆರು ಗಂಟೆ ಮೇಲೆ ಅದು ಇನ್ನೂ ಕೂಡ ಅಧಿಕ ಆಗುವಂತಹ ಸಾಧ್ಯತೆಗಳಿದೆಯಾ? ಅದರಲ್ಲೂ ಕೂಡ ಈಗ ಮತದಾನ ಮಾಡ್ತಿದಾರಲ್ಲ ಮತದಾರರು, ಅದೇ ಕ್ಷೇತ್ರದಲ್ಲಿರುವಂತಹ ಮತದಾರರ ಅಥವಾ ಬೇರೆ ಕೆಲಸಕ್ಕೆ ಹೋಗಿ ಲೇಟ್ ಆಯ್ತು ಅಂತ ಬಂದು ಹೇಳಿ ಇಷ್ಟೊತ್ತರ ಮೇಲೆ ಅವರು ಮತದಾನ ಮಾಡ್ತಾ ಇರುವಂತದ್ದ? ಎಷ್ಟೊತ್ತು ಇನ್ನೂ ಆ ಮತದಾನ ನಡಿಬಹುದು ಅಲ್ಲಿ?
ಇಲ್ಲಿನ ಸಂಖ್ಯೆಯನ್ನು ನೋಡಿದಾಗ ಖಂಡಿತ ಇನ್ನೂ ಕನಿಷ್ಠ ಒಂದು ಗಂಟೆಗಾದರೂ ಒಂದು ಗಂಟೆಯ ಕಾಲಾವಕಾಶ ಆದರೂ ಬೇಕಾಗುತ್ತೆ. ಒಂದು ಗಂಟೆಗೂ ಹೆಚ್ಚು ಕಾಲ ಸಮಯ ಹಿಡಿಯುತ್ತೆ. ಇಲ್ಲಿ ಮುಖ್ಯವಾಗಿ ಏನಂದರೆ ಬಹ ಬಹಳಷ್ಟು ಏನು ಕ ಜನ ಏನಂದರೆ ರೈತಾಪಿ ಜನ ಇದ್ದಾರೆ. ಅವರು ಹೊಲಗಳಿಗೆ ಹೋಗಿ ಬಂದವರು, ಈ ಥರ ತಮ್ಮ ತಮ್ಮ ಕೆಲಸಗಳಿಗೆ ಹೋಗಿ ಬಂದವರು, ಸಂಜೆ ಮತದಾನ ಆಗಿದ್ರೆ ಹಾಕಿದ್ರೆ ಆಯಿತು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಂಥವ್ರು ಏನು ಮಧ್ಯಾಹ್ನದ ನಂತರ ಬಂದಿದ್ದಾರೆ. ಅಲ್ಲದೆ ಮಧ್ಯಾಹ್ನ ಬಿಸಿಲಿದ್ದ ಕಾರಣಕ್ಕಾಗಿ ಸಂಜೆ ಹಾಕ್ಲಿಕ್ಕಂತ ನಿರ್ಧಾರ ಮಾಡಿದವರು ಈಗ ಬಂದಿರೋದ್ರಿಂದಾಗಿ ಈ ಒಂದು ರಶ್ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಉಳಿದಂತೆ ಏನಂದ್ರೆ ಈಗೆಲ್ಲ ಬಹುತೇಕ ಇಲ್ಲಿನ ಸ್ಥಳೀಯ ಮತದಾರರು ಇದ್ದಾರೆ. ಆದರೆ ಬೇರೆ ಬೇರೆ ಕಡೆ ತಮ್ಮ ಕೆಲಸಗಳಿಗೆ ಹೋದ ಕಾರಣಕ್ಕಾಗಿ ಈಗ ಸಂಜೆ ವೇಳೆಗೆ ರಶ್ ಆಗಿದೆ. ಇನ್ನೂ ಸಹ ಒಂದು ಗಂಟೆಗೂ ಹೆಚ್ಚು ಕಾಲ ಈ ಒಂದು ಮತದಾನ ಪ್ರಕ್ರಿಯೆ ಈ ಒಂದು ನೂರ ಏನು ಮತಗಟ್ಟೆ ಸಂಖ್ಯೆ ನೂರಲ್ಲಿ ನಡೆಯೋದು ಸಾಧ್ಯತೆಗಳಿದಾವೆ ಚೈತ್ರ.
ಓಕೆ, ಧನ್ಯವಾದಗಳು ಶಿವರಾಮ್ ಅಸುಂಡಿ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಒಟ್ಟಾರೆಯಾಗಿ ಶಿಗ್ಗಾವಿಯಲ್ಲಿ ಇನ್ನೂ ಒಂದು ಗಂಟೆಗಳ ಕಾಲ ಹೆಚ್ಚಾಗಿ ಮತದಾನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು ಚುನಾವಣಾ ಆಯೋಗ. ಯಾಕಂತಂದ್ರೆ ಕೆಲಸಕ್ಕೆ ಹೋದಂತಹ ನಿಮಿತ್ತ ಎಲ್ಲರೂ ಕೂಡ ಸಂಜೆ ಮೇಲೆ ಬಂದು ಮತದಾನವನ್ನ ಮಾಡೋದಕ್ಕೆ ಈಗ ಮತದಾರರು ಹುರುಪಿನಿಂದ ಓಟನ್ನ ಮಾಡ್ತಿದ್ದಾರೆ. ಸೊ ಇನ್ನೊಂದು ಗಂಟೆಗಳ ಕಾಲ ಅಲ್ಲಿ ಅವಕಾಶವನ್ನ ಕಲ್ಪಿಸಿಕೊಡಲಾಗಿರುವಂತದ್ದು. ಇನ್ನು ಸಂಡೂರ್ನಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಮತದಾನ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಚನ್ನಪಟ್ಟಣ ಕ್ಷೇತ್ರ ಮತದಾನದ ಬಳಿ ಈಗ ಹೇಗ್ ನಡೀತಾ ಇದೆ ಮತದಾನ, ಮತದಾನ ಹೇಗ್ ನಡೆದಿದೆ, ಎಲ್ಲಾದ್ರೂ ಸಮಸ್ಯೆ ಆಗಿದ್ಯಾ ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ದೂರವಾಣಿ ಮೂಲಕ ಪಕ್ಷದ ಕಾರ್ಯಕರ್ತರು ಪಿನ್ ಟು ಪಿನ್ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸ್ಪೆಷಲಿ ಚನ್ನಪಟ್ಟಣ ಕ್ಷೇತ್ರ ಮತದಾನದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ h d kumaraswamy ಅವರು. ಅದರಲ್ಲೂ ತಮ್ಮ ಮಗ nikhil kumaraswamy ಅವರು ಸ್ಪರ್ಧೆ ಮಾಡಿರುವಂತಹ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಮತದಾರರ ಒಲವು ಯಾವ ರೀತಿ ಇದೆ, ಕಾರ್ಯಕರ್ತರು ಆ ಭಾಗದಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಿದ್ದಾರೆ, ಕಾರ್ಯಕರ್ತರು ಮತದಾರರನ್ನ ಮತಕೇಂದ್ರಗಳಿಗೆ ಯಾವ ರೀತಿಯಾಗಿ ಕರೆತಂದಿದ್ದಾರೆ ಅನ್ನುವಂಥದ್ದನ್ನ ದೂರವಾಣಿ ಮೂಲಕ h d kumaraswamy ಅವರು ಪಿನ್ ಟು ಪಿನ್ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಶಾಸಕರ ಜೊತೆ ಕೂತಿರುವಂತಹ h d kumaraswamy ಅವರು ಫೋನ್ ಮೂಲಕ ಪಿನ್ ಟು ಪಿನ್ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಮತಗಟ್ಟೆಗಳಲ್ಲಿ ಏನಾದ್ರೂ ಸಮಸ್ಯೆಗಳು ಆಯ್ತಾ? ಚನ್ನಪಟ್ಟಣದಲ್ಲಿ ಎರಡು ಮತಕೇಂದ್ರಗಳಲ್ಲಿ ಮಿಷಿನ್ ಕೂಡ ಕೈ ಕೊಟ್ಟಿರುವಂತದ್ದು. ಇ ವಿ ಎಂ ಮಷಿನ್ ನಲ್ಲಿ ದೋಷ ಕಾಣಿಸ್ಕೊಂಡಂತಹ ಹಿನ್ನೆಲೆಯಲ್ಲಿ ಯಾಕಾಯ್ತು, ಎಷ್ಟು ಗಂಟೆಗಳ ಕಾಲ ಮತದಾನ ಸ್ಥಗಿತ ಆಗಿತ್ತು, ಅದಾದ ಮೇಲೆ ಎಷ್ಟು ಗಂಟೆಗಳ ಕಾಲ ಅಲ್ಲಿ ಅವಕಾಶವನ್ನ ಕೊಟ್ರು, ಇನ್ನೂ ಕೂಡ ಸ್ಟಿಲ್ ಮತದಾನ ಆಗ್ತಾ ಇದೆಯಾ, ಅಥವಾ ಕಾರ್ಯಕರ್ತರು ಯಾವ ರೀತಿಯಾಗಿ ಆ ಭಾಗದಲ್ಲಿ ಕೆಲಸ ಮಾಡಿದ್ದಾರೆ, ಮತದಾರರನ್ನ ಯಾವ ರೀತಿಯಾಗಿ ಮತಗಟ್ಟೆಗಳಿಗೆ ಕರ್ಕೊಂಡ್ ಬಂದಿದ್ದಾರೆ, ಅಲ್ಲೇನಾದ್ರೂ ಸಮಸ್ಯೆ ಆಯ್ತಾ, ಶಾಂತಿಯುತವಾಗಿ ಅಲ್ಲೇನಾದ್ರೂ ಮತದಾನ ನಡೆದಿದ್ಯಾ ಅಥವಾ ಏನಾದ್ರೂ ಸಮಸ್ಯೆಗಳು ಆಗಿದೆಯಾ ಅನ್ನುವಂಥದ್ದು ಕ್ಯಾಶುಯಲ್ ಆಗಿ ಅವರು ಎಲ್ಲ ಇನ್ಫಾರ್ಮೇಶನ್ ಅನ್ನ ದೂರವಾಣಿ ಮೂಲಕ ಪಡ್ಕೊಳ್ತಿದ್ದಾರೆ. ಏನೋ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಭರ್ಜರಿಯಾಗಿ ಮತದಾನ ನಡೀತಾ ಇದೆ. ಅಲ್ಲಿ ಬಂಗಾರಿ ಹನುಮಂತು ಹಾಗೆ ಅನ್ನಪೂರ್ಣ ತುಕಾರಾಮ್ ಅನ್ನುವಂತಹ ಒಂದು ಫೈಟ್, ಜಿದ್ದಾಜಿದ್ದಿ ಫೈಟ್ ನಡೀತಾ ಇರುವಂತದ್ದು. ಎಲ್ಲ ಪ್ರಮುಖ ನಾಯಕರು ಕೂಡ ತಮ್ಮ ಮತಗಟ್ಟೆಗಳಿಗೆ ಬಂದು ನೇರವಾಗಿ ಮತಗಟ್ಟೆಯನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಮತದಾರರು ಎಷ್ಟು ಪರ್ಸೆಂಟ್ ಬಂದಿದ್ದಾರೆ, ಅಥವಾ ಮತದಾರರಿಗೆ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ, ಅಥವಾ ಏನಾದ್ರೂ ಸಮಸ್ಯೆಗಳಿದ್ದಲ್ಲಿ ಯಾವ ರೀತಿಯಾಗಿ ಅದನ್ನ ಬಗೆಹರಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಖುದ್ದಾಗಿ ಅಭ್ಯರ್ಥಿಗಳೇ ಮತಗಟ್ಟೆಗಳಿಗೆ ಬಂದು ಮತವನ್ನ ಚಲಾವಣೆ ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಗೆ ಏನೆಲ್ಲ ಸಮಸ್ಯೆಗಳು ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಅನ್ನ ಪಡ್ಕೊಳ್ತಿದ್ದಾರೆ. ಹಾಗೆ ಇವರು ಕೂಡ ಮತದಾನವನ್ನ ಮಾಡಿದ್ರು. ನೋಡ್ತಾ ಇದ್ರಲ್ಲ ದೃಶ್ಯದಲ್ಲಿ, ಬಂಗಾರಿ ಹನುಮಂತ ಅವರು ಕೂಡ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಿದ್ರು. ಹಾಗೆ ಅನ್ನಪೂರ್ಣ ತುಕಾರಾಮ್ ಅವರು ಕೂಡ ಮತದಾನವನ್ನ ಮಾಡಿದ್ರು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಬಸವರಾಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜು, ಸಂಜೆ ಐದು ಗಂಟೆವರೆಗೂ ಕೂಡ ಅರವತ್ತು ಪರ್ಸೆಂಟ್ ಅಷ್ಟು ಮತದಾನ ಆಗಿತ್ತು. ಸೊ ಈ ಹಿಂದೆ ಎಷ್ಟು ಪರ್ಸೆಂಟ್ ಮತದಾನ ಆಗಿತ್ತು ಅಲ್ಲಿ, ಈಗ ಎಷ್ಟು ಪರ್ಸೆಂಟ್ ಹೆಚ್ಚಾಗಿದೆ, ಹಾಗೆ ಮತದಾರರು ಇನ್ನೂ ಮತದಾನವನ್ನ ಮಾಡ್ತಿದಾರಾ ಅಥವಾ ಮುಕ್ತಾಯ ಆಗಿದೆಯಾ, ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಚೈತ್ರ, ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತದಾನ ಪ್ರಕ್ರಿಯೆ ಸಂಜೆ ಆರು ಗಂಟೆಗೆ ಮುಕ್ತಾಯ ಆದರೂ ಕೂಡ ಆರು ಗಂಟೆಯ ಒಳಗಡೆ ಒಳಗಡೆ ಅಂದ್ರೆ ಮತಕೇಂದ್ರದಲ್ಲಿರ್ತಕ್ಕಂಥ ಮತದಾರರೇನು ಸರತಿ ಸಾಲಲ್ಲಿ ಆರು ಗಂಟೆ ಒಳಗಡೆ ನಿಂತವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಕೂಡ ಇರ್ತಕ್ಕಂಥದ್ದು. ನಾವೀಗ ಸಂಡೂರು ವಿಧಾನಸಭಾ ಕ್ಷೇತ್ರದ ತೋರಣಗಲ್ ಗ್ರಾಮ ಪಂಚಾಯಿತಿಯ ಬೂತ್ ಮತಗಟ್ಟೆ ಕೇಂದ್ರದಲ್ಲಿ ಕೂಡಿದ್ದೀವಿ. ಇನ್ನೂ ಕೂಡ ಇಲ್ಲಿ ಮತದಾನ ಕೂಡ ನಡೀತಾ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಇವರು ಆರು ಗಂಟೆ ಒಳಗಡೆ ಈ ಮತ ಕೇಂದ್ರದ ಒಳಗಡೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಮಾತ್ರ ಮತದಾನ ಮಾಡಲಿಕ್ಕೆ ಅವಕಾಶ ಕೂಡ ಇರ್ತಕ್ಕಂಥದ್ದು. ಆರು ಗಂಟೆಯ ನಂತರ ಇಡೀ ಮತಕೇಂದ್ರದ ಮುಂಭಾಗದಿರ್ತಕ್ಕಂಥ ಗೇಟ್ ಅನ್ನು ಕೂಡ ಹಾಕಿರ್ತಕ್ಕಂಥದ್ದು. ಯಾಕಂದ್ರೆ ಆರು ಗಂಟೆಯ ನಂತರ ಬಂದವರಿಗೆ ಮತದಾನಕ್ಕೆ ಅವಕಾಶ ಇರದೇ ಇರ್ತಕ್ಕಂಥದ್ದು. ಯಾಕಂದ್ರೆ ಆರು ಗಂಟೆ ಐದು ನಿಮಿಷಕ್ಕೆ ಬಂದಿರತಕ್ಕಂಥ ಇಬ್ಬರು ಮತ ಮಹಿಳಾ ಮತದಾರರು ಕೂಡ ಅವರನ್ನು ವಾಪಸ್ ಕಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ಸಂಜೆ ಆರು ಗಂಟೆಗೆ ಮಾತ್ರ ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು ಅವರನ್ನ ಈಗಾಗಲೇ ಇಬ್ಬರು ಮತದಾರರನ್ನು ಕೂಡ ವಾಪಸ್ ಕಳಿಸಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಆರಂಭ ಆಗಿರ್ತಕ್ಕಂಥದ್ದು ಮತದಾನ ಪ್ರಕ್ರಿಯೆ ಮಧ್ಯಾಹ್ನ ಒಂದು ಗಂಟೆವರೆಗೆ ಕೂಡ ಸಾಕಷ್ಟು ಚುರುಕಾಗಿತ್ತು. ಸಾಕಷ್ಟು ಉತ್ಸಾಹಕತೆಯಿಂದ ಕೂಡ ಮತದಾರರು ಮತಗಟ್ಟೆಗಳಿಗೆ ಬಂದು ತಮ್ಮ ಹಕ್ಕನ್ನು ಕೂಡ ಚಲಾಯಿಸಿರ್ತಕ್ಕಂಥದ್ದು. ಮಧ್ಯಾಹ್ನ ಒಂದು ಗಂಟೆ ನಂತರ ಮೂರು ಗಂಟೆವರೆಗೆ ಕೂಡ ಮತದಾನ ಪ್ರಕ್ರಿಯೆಯಲ್ಲಿ ನಿಧಾನಗತಿಯಲ್ಲಿ ಆಗಿತ್ತು. ಯಾಕಂತಂದ್ರೆ ತೋರಣಗಲ್ ಈ ಭಾಗದಲ್ಲಿ ಹೆಚ್ಚು ಕಾರ್ಮಿಕ ಕಾರ್ಮಿಕರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಜೆ ನಾಲ್ಕು ಐದು ಗಂಟೆಗೆ ಅವರು ಕೆಲಸ ಮುಗಿಸಿಕೊಂಡು ಮತದಾನ ಹಕ್ಕನ್ನು ಕೂಡ ಚಲಾಯಿಸಲಿಕ್ಕೆ ಕೂಡ ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ತೋರಣಗಲ್ ಗ್ರಾಮ ಪಂಚಾಯಿತಿಯ ಮತಕೇಂದ್ರದಲ್ಲಿ ಕೂಡ ಇನ್ನೂ ಮತದಾನ ಪ್ರಕ್ರಿಯೆ ಇರ್ತಕ್ಕಂಥದ್ದು. ಸರತಿ ಸಾಲಲ್ಲಿ ನಿಂತು ತಮ್ಮ ಹಕ್ಕನ್ನು ಕೂಡ ಚಲಾಯಿಸಿರ್ತಕ್ಕಂಥದ್ದು. ಬೆಳೆ ಈಗಾಗಲೇ ಸಂಜೆ ಐದು ಗಂಟೆ ಹೊತ್ತಿಗೆ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ನಲವತ್ತೇಳು ಮತದಾನ ಶೇಕಡವಾರು ಆಗಿರ್ತಕ್ಕಂಥದ್ದು. ಇನ್ನು ಬಹುಶಃ ಈ ಶೇಕಡ ಎಪ್ಪತ್ತೆಂಟರಿಂದ ಎಂಬತ್ತು ಮತದಾನ ಪ್ರಮಾಣ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ಶೇಕಡ ಎಪ್ಪತ್ಮೂ ಎಪ್ಪತ್ತೇಳರಷ್ಟು ಶೇಕಡವಾರು ಮತದಾನ ಕೂಡ ಆಗಿರ್ತಕ್ಕಂಥದ್ದು. ಈ ಉಪಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ಮತದಾನ ಪ್ರಮಾಣ ಕೂಡ ಆಗ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಇನ್ನೂ ಕೂಡ ಕೆಲವೊಂದು ಕೇವಲ ತೋರಣಗಲ್ಲು ಮಾತ್ರ ಅಲ್ಲ, ಇನ್ನೂ ಕೆಲವು ಸುಮಾರು ಎರಡ್ನೂರ ಐವತ್ಮೂರುಗಳು ಬೂತ್ಗಳ ಪೈಕಿ ಇನ್ನೂ ಕೆಲವು ಬೂತ್ಗಳಲ್ಲಿ ಕೂಡ ಇನ್ನೂ ಮತದಾನ ಕೂಡ ನಡೀತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸಂಜೆ ಆರು ಗಂಟೆ ಒಳಗಡೆ ಮತಕೇಂದ್ರದ ಒಳಗಡೆ ಬಂದಿರತಕ್ಕಂಥ ಮತದಾರರಿಗೆ ಮತದಾನ ಅವಕಾಶ ಇರತಕ್ಕಂಥ ಹಿನ್ನೆಲೆಯಲ್ಲಿ ಅವರೆಲ್ಲರಿಗೂ ಕೂಡ ಮತದಾನ ಹಕ್ಕನ್ನು ಕೂಡ ಇನ್ನೂ ಚಲಾಯಿಸ್ತಿರ್ತಕ್ಕಂಥದ್ದು. ಬಹುಶಃ ಇನ್ನೂ ಅರ್ಧ ಗಂಟೆಗಳ ಕಾಲ ಸಂಪೂರ್ಣವಾದಂತಹ ಮತದಾನ ಪ್ರಕ್ರಿಯೆ ಮುಗಿತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಬಹುಶಃ ಸಂಜೆ ಆರು ಗಂಟೆ ಅಥವಾ ಆರು ಗಂಟೆಯ ನಂತರ ಮತಕೇಂದ್ರದೊಳಗಿರ್ತಕ್ಕಂಥ ಮತದಾರರೇನು ಹಕ್ಕನ್ನು ಚಲಾಯಿಸ್ತಾರೆ. ಶೇಕಡ ಎಪ್ಪತ್ತೆಂಟರಿಂದ ಎಂಬತ್ತು ಶೇಕಡ ಮತದಾನ ಪ್ರಮಾಣ ಆಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. Chaitra.
Okay, thank you Basavaraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸಂಡೂರಿನಲ್ಲಿ ಮತದಾನದ ಸಮಯ ಮುಗಿದಿದ್ರು ಕೂಡ ಕ್ಯೂ ನಿಂತಿದ್ದಾರೆ ಮತದಾರರು. ಕೊನೆಯ ಹಂತದಲ್ಲೂ ಕೂಡ ಸಾಲಿನಲ್ಲಿ ಕಿಕ್ಕಿರಿದು ನಿಂತಿದ್ದಾರೆ ಮತದಾರರು. ಮತವನ್ನ ಚಲಾವಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹಳೆ ಚಪ್ರದ ಹಳ್ಳಿಯ ಹದಿನಾಲ್ಕನೇ ವಾರ್ಡ್ನಲ್ಲಿ ಕ್ಯೂ ನಿಂತಿರುವಂತಹ ಜನ. ಯಾಕಂದ್ರೆ ಸಂಡೂರಿನಲ್ಲಿ ಬೆಳಗ್ಗೆಯಿಂದಲೂ ಕೂಡ ನಿಧಾನಗತಿಯಲ್ಲಿ ಮತದಾನ ಆಗ್ತಾ ಇತ್ತು, ಸಂಜೆ ಆಗ್ತಾ ಇದ್ದಂತೆ ಸ್ವಲ್ಪ ವೇಗವನ್ನ ಪಡ್ಕೊಳ್ತು. ಆದ್ರೆ ಈಗ ಮತದಾನದ ಸಮಯ ಮುಗ್ದೇ ಹೋಯ್ತು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಮತದಾರರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಮತ ಚಲಾವಣೆ ಮಾಡ್ತಿದ್ದಾರೆ. ನೋಡ್ತಾ ಇದ್ರಲ್ಲ ಯಾವ ರೀತಿ ಕ್ಯೂನಲ್ಲಿ ನಿಂತು ಮತದಾರರು ಮತವನ್ನ ಚಲಾವಣೆ ಮಾಡ್ತಿದ್ದಾರೆ ಅಂತ ಹೇಳಿ.
ಓಕೆ ಓಕೆ ಓಕೆ, ಸರಿ.
ಮಿನಿ ಮತಕಣದಲ್ಲಿ ಕುರುಡು ಕಾಂಚಾಣ ಸದ್ದು ಮಾಡಿದೆ. ಚನ್ನಪಟ್ಟಣದಲ್ಲಿ ಮತದಾರರಿಗೆ ಹಣ ಹಂಚಿಕೆಯನ್ನ ಮಾಡಲಾಗಿದೆ. ಅಕ್ಕೂರಿನಲ್ಲಿ ಮತದಾರರಿಗೆ ಹಣ ಹಂಚಿಕೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಆಕೇಶ್ಯಾವಲಿ ದರ್ಗಾ ಬಳಿಯೂ ಕೂಡ ಹಣ ಹಂಚಿಕೆಯನ್ನ ಮಾಡಲಾಗಿದೆ. ಮೊಹಮ್ಮದ್ ಅಸ್ಲಾಂ ಎಂಬಾತನನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಐನೂರು ಮುಖಬೆಲೆಯ ಒಂದು ಲಕ್ಷ ಹದಿನಾರು ಸಾವಿರ ರೂಪಾಯಿಯನ್ನ ಸೀಸ್ ಮಾಡಿದ್ದಾರೆ.
ಈ ಮತದಾರರು ತಮ್ಮ ಓಟನ್ನ ಯಾವ ರೀತಿಯಾಗಿ ಮಾರ್ಕೊಳ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಯಾಕಂತಂದ್ರೆ ನಿನ್ ನೋಡ್ತಾ ಇದ್ರಲ್ಲ ದೃಶ್ಯದಲ್ಲಿ, ಅಕ್ಕೂರಿನಲ್ಲಿ ಹಣ ಹಂಚಿಕೆಯನ್ನ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಚನ್ನಪಟ್ಟಣದಲ್ಲಿ ಮತದಾನ ಆದ್ರೂ ಕೂಡ ಈ ಒಲ್ಲದ ಮನಸ್ಸು ಅಥವಾ ತಮ್ಮ ಓಟಿಗೆ ಇಂತಿಷ್ಟು ದುಡ್ಡು ಬೇಕು ಅಂತ ಕಾಯ್ತಾ ನಿಂತಿರ್ತಾರಲ್ಲ, ಅವರಿಗೆಲ್ಲ ಹಣದ ಆಮಿಷವನ್ನ ಒಡ್ಡಿ ಅಥವಾ ಮದ್ಯದ ಆಮಿಷವನ್ನ ಒಡ್ಡಿ ಮತದಾರರನ್ನ ಮತಗಟ್ಟೆಗೆ ಕರೆತಂದು ಮತದಾನ ಮಾಡಿಸಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ, ಈಗ ಮತದಾರರಿಗೆ ಹಣ ಹಂಚಿಕೆ ಮಾಡ್ತಾ ಇರುವಂತಹ ದೃಶ್ಯ ಕೂಡ ಈಗ ಸೆರೆ ಆಗಿರುವಂತದ್ದು. ಇದು ಚನ್ನಪಟ್ಟಣದ ಅಕ್ಕೂರಿನಲ್ಲಿ ನಡೆದಿರುವಂತದ್ದು. ಅವರು ಬಂದಂತಹ ಮತದಾರರಿಗೆ ಹಣವನ್ನ ಕೊಟ್ಟು ಮತದಾನ ಮಾಡಿಸ್ತಾ ಇದ್ದಾರೆ. ಅದರಲ್ಲೂ ಮತದಾರರು ಖುಷಿಯಿಂದ ಹೋಗ್ಬೇಕಲ್ಲ, ಮತದಾನ ಮಾಡಿ ಆದ್ಮೇಲೂ ಕೂಡ ಅವರಿಗೆ ಒಂದಷ್ಟು ದುಡ್ಡು ಕೊಟ್ಟು ಕಳಿಸಿದ್ರೆ ನೆಕ್ಸ್ಟ್ ಟೈಮ್ ಕೂಡ ಅವರನ್ನ ಬಳಸ್ಕೋಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಕಾರ್ಯಕರ್ತರಿರ್ಬೋದು ಅಥವಾ ಅಲ್ಲಿ ಸ್ಥಳೀಯ ನಾಯಕರು ಯಾರಿರ್ತಾರಲ್ಲ ಅವರು ಹಣ ಹಂಚಿಕೆಯನ್ನು ಮಾಡಿದ್ದಾರೆ.